ವಿಪರೀತ ಮಳೆ ಬರ್ತಾ ಇದ್ರು ನಿನ್ನೆ ನಮ್ಮ ಎಲ್ಲ ಆನೆಗಳು, ಸಿಬ್ಬಂದಿ ವರ್ಗದವರು ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ನಿಜಕ್ಕೂ ಒಂದು ದೊಡ್ಡ ಸಲ್ಯೂಟ್ ಅನ್ನ ಹೊಡ್ಲೇಬೇಕಾಗುತ್ತೆ. ಬನ್ನೇರುಘಟ್ಟ ಭಾಗದಲ್ಲಿ ನೆನ್ನೆ ಏನೋ ಒಂದು ಮಕ್ಕನ ಆನೆನ ಹಿಡಿತಾರೆ. ಸೊ ಅಲ್ಲಿ ಸೀಗೆ ಕಟ್ಟೆ ಅಂತ ಅಲ್ಲಿ ಒಂದು ಕ್ರಾಲ್ ಇದೆ, ರೌಡಿ ರಂಗ ಪಳಗಿದಂತ ಕ್ರಾಲ್ ಇದೆ. ಕ್ರಾಲ್ ನೋಡ್ತಾ ಇದ್ದೀರಲ್ಲ, ಸೊ ಇದೇ ಕ್ರಾಲ್ ಒಳಗಡೆನೆ ಮಕ್ಕನ ಆನೆನೂ ಕೂಡ ಒಳಗಡೆ ಹಾಕ್ತಾರೆ. ಕಂಪ್ಲೀಟ್ ಎಲ್ಲ ಸಿಬ್ಬಂದಿ ವರ್ಗದವರು ಅಲ್ಲೇ ಇದ್ದಾರೆ, ಟೀಮ್ ಮೆಂಬರ್ಸ್ ಎಲ್ಲರೂ ಕೂಡ ಒಂದು ದೊಡ್ಡ ಕೆಲಸವನ್ನ ಮಾಡಿ ಮುಗಿಸಿದ್ದಾರೆ. ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ಸ್ಟಾರ್ಟ್ ಆದಂತ ಕೆಲಸ ಒಂದು ಆನೆನ ಒಳಗಡೆ ಹಾಕುವ ಅಷ್ಟೊತ್ತಿಗೆ ಸಂಜೆ ಆಗೋಯ್ತು. ಕ್ರಾಲ್ ಒಳಗಡೆ ಹೋಗೋಕ್ಕೂ ಕೂಡ ಸ್ವಲ್ಪ ರೀತಿಯಲ್ಲಿ ಆಟ ಆಡಿಸುತ್ತೆ ಬಹಳಷ್ಟು ರೀತಿಯಲ್ಲಿ. ಆಗ ಆನೆಗಳೆಲ್ಲವೂ ಕೂಡ ಹಿಂದ್ಗಡೆಯಿಂದ ನೂಕುವಂತ ಕೆಲಸ ಮಾಡಿ ನಂತರ ಫೈನಲ್ ಆಗಿ ಕ್ರಾಲ್ ಬಿಗಿ ಬಂದೋಬಸ್ತ್ ಕೂಡ ಮಾಡ್ತಾರೆ. ಸೊ ಅದೇ ಒಂದು ಫುಟೇಜ್ ಅನ್ನ ನೀವಿಲ್ಲಿ ನೋಡ್ತಾ ಇರೋದು. ಲಾಸ್ಟ್ಗೆ ಎಲ್ಲರೂ ಕೂಡ ಒಂದು ಚಪ್ಪಾಡಿಯನ್ನ ತಟ್ತಾರೆ. ಒಟ್ಟಿನಲ್ಲಿ ಒಂದು ಕಾರ್ಯಾಚರಣೆ ಯಶಸ್ವಿಯಾಗಿ ನಡೀತು. ಮಾಡುವಂತ ಕೆಲಸ ನಿಜಕ್ಕೂ ಕೂಡ ಗ್ರೇಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಅಷ್ಟು ಸುಲಭವಲ್ಲ ಈ ಒಂದು ಕಾಡಾನೆಗಳನ್ನ ಹಿಡಿಯುವಂತದ್ದು. ಜೊತೆಗೆ Abhimanyu ಬೇರೆ ಇಲ್ಲ, ಒಂದು ದೊಡ್ಡ ರಿಸ್ಕ್ Abhimanyu ಇಲ್ಲದೆ ಕಾರ್ಯಾಚರಣೆ ಮಾಡುವುದು. ಯಾಕಂದ್ರೆ ಇನ್ನ ಸಹ ಎಕ್ಸ್ಪೀರಿಯನ್ಸ್ ಆಗ್ಬೇಕಿದೆ. ಇದೇ ರೀತಿ ನೋಡಿ, ಇವಾಗ ಒಂದು Abhimanyu ಇಲ್ಲದೆ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಮಾಡಿದ್ರು. ಅದೇ ರೀತಿ ಮುಂದೆನೂ ಕೂಡ ಯಶಸ್ವಿಯಾಗಿ ಮಾಡ್ತಾ ಹೋಗ್ತಾ ಇದ್ರೆ ಅಭ್ಯಾಸ ಆಗ್ತವೆ ಬೇರೆ ಆನೆಗಳಿಗೂ ಕೂಡ. ಮಹೇಂದ್ರ ಈಗ ಮುಂದಣತ್ವ ಮುಂದಳತ್ವ ಲೀಡಿಂಗ್ ಅನ್ನ ತಗೊಂಡಿದ್ದಾನೆ ಕ್ಯಾಪ್ಟನ್ ಆಗಿ. ನಂತರ ಹರ್ಷ ಆಗಿರ್ಬೋದು, ಹರ್ಷ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾನೆ ನಿನ್ನೆ. ಧನಂಜಯ ಕೂಡ ಒಳ್ಳೆ ಆನೆಗಳು ಎಲ್ಲವೂ ಕೂಡ ಇನ್ನಷ್ಟು ಜಾಸ್ತಿ ಟ್ರೈನಿಂಗ್ ಕೊಡ್ತಾ ಹೋದ್ರೆ ಎಲ್ಲ ಆನೆಗಳಿಗೂ ಕೂಡ ಅಭ್ಯಾಸ ಆಗೋದು ಗ್ಯಾರಂಟಿ, ಕಾರ್ಯಾಚರಣೆ ಚೆನ್ನಾಗಿ ಬರೋದು ಗ್ಯಾರಂಟಿ.
ಫ್ರೆಂಡ್ಸ್ ನಮಸ್ಕಾರ. ನಿನ್ನೆ ಒಂದು ಮಕ್ಕನ ಆನೆನ ಹಿಡಿತಾರೆ, ಎಲ್ಲರೂ ಕೂಡ ವಿಡಿಯೋನ ಸಹ ನೋಡಿರ್ತೀರಾ. ಆದ್ರೆ ಈಗ ಎಲ್ರಿಗೂ ಕೂಡ ಡೌಟ್ ಇರುತ್ತೆ, ಆನೆನ ಏನ್ ಮಾಡಿದ್ರು, ಅದನ್ನ ರೀಲೊಕೇಟ್ ಏನಾದ್ರು ಮಾಡಿದ್ರು ಅಥವಾ ಕ್ರಾಲ್ಗೆ ಹಾಕಿದ್ರ ಅಂತ. ಸೊ ಅಸಲಿ ಆ ವಿಚಾರ ಏನಪ್ಪಾ ಅಂದ್ರೆ ಅದನ್ನ ರೀಲೊಕೇಟ್ ಏನು ಮಾಡ್ತಿಲ್ಲ, ಅದು ಮಕ್ಕನ ಆನೆ ಕ್ರಾಲ್ಗೆ ಹಾಕಿದ್ದಾರೆ. ಬನ್ನೇರ್ಘಟ್ಟದಲ್ಲಿ ಎರಡ್ ಮೂರು ಕ್ರಾಲ್ಗಳಿದಾವೆ. ಸೊ ಒಂದು ಕ್ರಾಲ್ಗೆ ಹಾಕಿದ್ದಾರೆ. ಅಂದ್ರೆ ರೌಡಿ ರಂಗ ಯಾವ ಕ್ರಾಲ್ ನಲ್ಲಿ ಇದ್ದ ಅದೇ ಒಂದು ಕ್ರಾಲ್ ನಲ್ಲಿ ಈಗ ಮಕ್ಕನ ಆನೆ ಇದೆ. ಮೂರು ತಿಂಗಳ ಕಾಲ ಅಲ್ಲೇ ಪಳಗಿಸ್ತಾರೆ, ಟ್ರೈನಿಂಗ್ ಅನ್ನ ಕೊಡ್ತಾರೆ ಬನ್ನೇರ್ಘಟ್ಟದ ಮಾವುತರು. ಸೊ ನೆಕ್ಸ್ಟ್ ಒಂದು ಫ್ಯೂಚರ್ ನಲ್ಲಿ ಬನ್ನೇರ್ಘಟ್ಟದಲ್ಲಿ ಒಂದು ಮಕ್ಕನ ಆನೆ ಕೂಡ ಟ್ರೈನ್ ಆಗಿ ಹೊರಗಡೆ ಕಾಣ ಸಿಗುತ್ತೆ. ಸಫಾರಿ ಟೈಮ್ ನಲ್ಲಿ ಒಂದು ಮಕ್ಕನ ಆನೆನ ಸಹ ನೋಡ್ಬೋದು. ಸೊ ಅದಕ್ಕೆ ನಿನ್ನೆ ಒಂದು ಕ್ಯಾಪ್ಚರ್ ಆಪರೇಷನ್ ಅಲ್ಲಿ ಮುಂದಾಳತ್ವ ತೆಗೆದುಕೊಂಡಿದ್ದು ಮಹೇಂದ್ರ, ಧನಂಜಯ, Bhima ಆಗಿರ್ಬೋದು, ಕಂಪ್ಲೀಟ್ ಎಲ್ಲ ಒಂದು ಟೀಮ್ ಮೆಂಬರ್ಸ್ ಎಫರ್ಟ್ ಅಂತ ಹೇಳ್ಬೋದು. ಸೊ ಏನಾಯ್ತು ಅಂದ್ರೆ Bhima ಮತ್ತೆ ಮಹೇಂದ್ರನನ್ನ ನೋಡಿ ಒಂದು ಮಕ್ಕನ ಆನೆ ಓಡೋಕೆ ಶುರು ಮಾಡುತ್ತೆ. ಸಿಗೋದೇ ಇಲ್ಲ, ಅಷ್ಟರ ಮಟ್ಟಿಗೆ ಓಡೋಕೆ ಶುರು ಮಾಡುತ್ತೆ. ಆಮೇಲೆ ಡಾಕ್ಟರ್ಸ್ ಏನ್ ಮಾಡ್ತಾರೆ, ಜೀಪ್ ನಲ್ಲಿ ಹೋಗಿ ಡಾರ್ಟ್ ಮಾಡ್ತಾರೆ. ಆನೆಗಳ ಮೇಲೆ ಏನು ಕೂತು ಡಾರ್ಟ್ ಮಾಡಿಲ್ಲ ನಿನ್ನೆ, ಜೀಪ್ ಮೇಲೆ ಹೋಗಿ ಜೀಪಲ್ಲಿ ಹೋಗಿ ಕೂತ್ಕೊಂಡು ಡಾರ್ಟ್ ಅನ್ನ ಮಾಡಿದ್ದು. ನಂತರದಲ್ಲಿ ಹಗ್ಗ ಎಲ್ಲ ಕಟ್ಟಿ ಚೈನನ್ನ ಹಾಕಿ ಕರ್ಕೊಂಡ್ ಬರ್ತಾರೆ. ನಂತರ ಕ್ರಾಲ್ಗೆ ಅದನ್ನ ನೂಕಿ ಕಂಪ್ಲೀಟ್ ಆಗಿ ಅದನ್ನೆಲ್ಲ ಬಂದೋಬಸ್ತ್ ಮಾಡ್ತಾರೆ, ಬಿಗಿ ಬಂದೋಬಸ್ತ್. ಈ ರೀತಿಯ ಒಂದು ಕಾರ್ಯಾಚರಣೆ ಮಾಡಿದ್ದಾರೆ. ಸೊ ಒಟ್ಟಿನಲ್ಲಿ ಮಕ್ಕನ ಆನೆನ ನಿನ್ನೆ ಸೆರೆ ಹಿಡಿದಾಯ್ತು. ಇನ್ನ ಒಂದು ಅಥವಾ ಎರಡು ದಿವಸಗಳ ಕಾಲ ರೆಸ್ಟ್ ಅನ್ನ ಕೊಡ್ತಾರೆ. ಯಾಕಂದ್ರೆ ಕಾಡೊಳಗಡೆ ಎಲ್ಲ ಓಡಾಡುತ್ತವಲ್ಲ, ಕಾಡ ನಮ್ಮ ಒಂದು ಸಾಕಣೆಗಳಿಗೆ ರೆಸ್ಟ್ ಅನ್ನ ಕೊಟ್ಟು ಮತ್ತೆ ಒಂದು ಇನ್ನೊಂದು ಆನೆ ಹಿಡಿಬೇಕು ಅಂತ ಆರ್ಡರ್ ಬರೀ ಅದನ್ನ ಹಿಡಿತಾರೆ. ಸೊ ಒಟ್ಟಿನಲ್ಲಿ ಇದಾಗಿತ್ತು ಆಪರೇಷನ್. ನಿನ್ನೆ ಒಂದು ಆನೆನ ಹಿಡಿದಿದ್ದು ಪಳಗಿಸೋಕೆ ರೆಡಿ ಮಾಡ್ತಾ ಇದ್ದಾರೆ.